Hello friends, welcome to Geetha Samsara Santhe. ಇವತ್ತು ಒಂದು ಸೂಪರ್ ಆಗಿರುವಂಥ ಮನೆ ಮದ್ದನ್ನು ಹೇಳ್ತೀನಿ. ಮುಖ ಎಷ್ಟೇ ಕಪ್ಪಾಗಿದ್ದರೂ, ಡಲ್ ಸ್ಕಿನ್ ಆಗಿದ್ರು, ಪಿಂಪಲ್ ಮಾರ್ಕ್ಸ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಮುಖದಲ್ಲಿ ರಿಂಕಲ್ಸ್ ಆಗಿದ್ರೂ ಕೂಡ ಕಡಿಮೆ ಆಗುತ್ತೆ. ಸೂಪರ್ ಆಗಿರುವ ಮನೆ ಮದ್ದಾಗಿದೆ. ಹಾಗಾದರೆ ಬನ್ನಿ ಈ ಮನೆ ಮದ್ದು ಹೇಗೆ ಮಾಡೋದು ಅಂತ ನೋಡೋಣ.
ಇವಾಗ ನಾವು ಫಸ್ಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಮೊಸರನ್ನ ತಗೊಳ್ಳೋಣ. ಮೊಸರಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವಾ. ಮೊಸರು ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದಂದರೆ ನಮ್ಮ ಸ್ಕಿನ್ನನ್ನು ಲೈಟಾಗಿ ಬ್ಲೀಚಿಂಗ್ ಮಾಡುತ್ತೆ, ಮತ್ತು ನಮ್ಮ ಸ್ಕಿನ್ನನ್ನು ಮಾಯಿಶ್ಚರ್ ಇರುವ ಹಾಗೆ ಮಾಡುತ್ತೆ. ಮತ್ತು ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಕೊಳೆ ಇದ್ದರೂ ಅದನ್ನು ರಿಮೂವ್ ಮಾಡಲಿಕ್ಕೆ ಮೊಸರು ತುಂಬಾ ಒಳ್ಳೆಯದು.
ನೆಕ್ಸ್ಟ್ ನಾವು
ಕೊಕೊನಟ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆನ ತಗೊಳ್ಳೋಣ. ಯಾರಿಗೆ ತುಂಬ ಪಿಂಪಲ್ಸ್ ಇದೆ ಅವರು ಕೊಕೊನಟ್ ಆಯಿಲನ್ನು ತಗೊಳ್ಳೋದು ಬೇಡ. ಮತ್ತು ಆಯಿಲಿ ಸ್ಕಿನ್ ಇರೋರಿಗೆ ಕೂಡ ಕೊಕೊನಟ್ ಆಯಿಲ್ ಬೇಡ. ನಾರ್ಮಲ್ ಸ್ಕಿನ್ ಇರೋರು, ಡ್ರೈ ಸ್ಕಿನ್ ಇರೋರು ಸ್ವಲ್ಪ ಕೊಕೊನಟ್ ಆಯಿಲನ್ನು ಆ್ಯಡ್ ಮಾಡ್ಕೊಳ್ಳಿ. ಕೊಕೊನಟ್ ಆಯಿಲ್ ಅಂತೂ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಇದಕ್ಕೆ ಒಂದು ಚಿಕ್ಕ ಟೀ ಸ್ಪೂನಲ್ಲಿ ಹನಿನ ಆ್ಯಡ್ ಮಾಡೋಣ. ಜೇನುತುಪ್ಪದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಇದೆ. ಹಾಗಾಗಿ ಮುಖದಲ್ಲಿ ಯಾವುದೇ ರೀತಿಯ ಪಿಂಪಲ್ಸ್ ಜಾಸ್ತಿ ಆಗ್ತಾಯಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಮತ್ತು ಮುಖದಲ್ಲಿ ಯಾವುದೇ ರ್ಯಾಷಸ್ ಆಗ್ತಾಯಿದ್ರೆ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದು ಕಡಿಮೆ ಆಗುತ್ತೆ. ಜೊತೆಗೆ ನಮ್ಮ ಮುಖವನ್ನು ಇದು ಕೂಡ ಮಾಯಿಶ್ಚರ್ ಆಗಿಡಲು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಕಾಫಿ ಪೌಡ್ರನ್ನ ತಗೊಳ್ಳೋಣ. ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಫೈನ್ ಲೈನ್ಸ್ ಇದ್ದರೆ, ರಿಂಕಲ್ಸ್ ಆಗ್ತಾಯಿದ್ರೆ, ಇಲ್ಲ ಮುಖದಲ್ಲಿ ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ಗಳಿದ್ದರೆ, ಕೆಲವೊಮ್ಮೆ ಏಜ್ ಆಗ್ತಾ ಬಂದ ಹಾಗೆ ತನ್ನಷ್ಟಕ್ಕೆ ತಾನೇ ಡಾರ್ಕ್ ಸ್ಪಾಟ್ಸ್ಗಳು ಅಂದರೆ ಕಪ್ಪು ಕಲೆಗಳು ಅಲ್ಲಿ ಅಲ್ಲಿ ಕಾಣಿಸ್ತಾ ಇರುತ್ತೆ, ಅದನ್ನೆಲ್ಲ ಲೈಟನ್ ಮಾಡುತ್ತೆ. ನೀವು ಕಂಟಿನ್ಯೂಸ್ ಆಗಿ ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಮುಖದಲ್ಲಿ ಮತ್ತೆ ಡಾರ್ಕ್ ಸ್ಪಾಟ್ಸ್ಗಳು ಆಗದಂತೆ ಇದು ತಡೆಯುತ್ತೆ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಫಿ ಪೌಡ್ರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ಹಾಗಾಗಿ ನಮ್ಮ ಮುಖದಲ್ಲಿರುವಂತಹ ಯಾವುದೇ ರೀತಿಯ ಆ್ಯಕ್ನೆ ಪ್ರಾಬ್ಲಮ್ಸ್ ಇದ್ದರೆ ಮತ್ತು ಪಿಗ್ಮೆಂಟೇಷನ್ ಆಗ್ತಾಯಿದ್ರು ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನಾವು ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ತಗೊಳ್ಳೋಣ. ಅಕ್ಕಿ ಹಿಟ್ಟು ನಮ್ಮ ಮುಖಕ್ಕೆ ಒಂದು ಶೈನಿಂಗನ್ನು ಕೊಡುತ್ತೆ, ಗ್ಲೋಯಿಂಗನ್ನು ಕೊಡುತ್ತೆ. ಮತ್ತು ಮುಖದಲ್ಲಿ ರಿಂಕಲ್ಸ್ ಆಗ್ತಾಯಿದ್ರೆ ಆ ರಿಂಕಲ್ಸನ್ನು ಕಡಿಮೆ ಮಾಡಲಿಕ್ಕೂ ಇದು ತುಂಬಾ ಒಳ್ಳೆಯದು. ಇವಾಗ ನೋಡಿ, ಇದನ್ನು ಚೆನ್ನಾಗಿ ನಾವು
ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಒಂದು ಒಳ್ಳೆಯ ಸ್ಕ್ರಬ್ಬರ್ ತಯಾರಾಯ್ತಲ್ವ.
ಇವಾಗ ನಾನು ನನ್ನ ಮುಖಕ್ಕೆ ಹೇಗೆ ಅಪ್ಲೈ ಮಾಡ್ತೀನಿ ಅಂತ ನೋಡಿ. ನಾವು ನಮ್ಮ ಮುಖವನ್ನು ಸ್ಕ್ರಬ್ ಮಾಡೋಕ್ಕಿಂತ ಮೊದಲು ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಿಂದ ನಮ್ಮ ಫೇಸನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಬರಬೇಕು. ನೆಕ್ಸ್ಟ್ ನೋಡಿ, ಈ ಪೇಸ್ಟನ್ನು ಈ ರೀತಿ ಅಪ್ಲೈ ಮಾಡ್ಕೊಳ್ತಾ ಲೈಟಾಗಿ ನಾವು ಸ್ಕ್ರಬ್ ಮಾಡೋ ರೀತಿ ಜೆಂಟಲಾಗಿ ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವ ಡೆಡ್ ಸೆಲ್ಸ್ ರಿಮೂವ್ ಆಗುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದಲ್ಲದೆ ನಮ್ಮ ಓಪನ್ ಪೋರ್ಸ್ ಕೆಲವ್ರಿಗೆ ತುಂಬ ಜನಕ್ಕಿರುತ್ತೆ, ಅದರಲ್ಲಿ ಡೀಪಾಗಿ ಯಾವುದೇ ರೀತಿಯ ಡಸ್ಟ್ ಕೂತಿದ್ರು ಕೂಡ ಅದು ನೀಟಾಗಿ ರಿಮೂವ್ ಆಗುತ್ತೆ. ಮತ್ತು ನಮ್ಮ ಮುಖಕ್ಕೆ ಒಂದು ಒಳ್ಳೆ ಶೈನಿಂಗ್ ಕೂಡ ಬರುತ್ತೆ. ನೋಡಿ, ಈ ರೀತಿ ನಿಮ್ಮ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ.
ಮೂಗಿನ ಮೇಲಿರುವಂಥ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದ್ರೂ ಕೂಡ ಅದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಮುಖದಲ್ಲಿ ಯಾವುದೇ ರೀತಿಯ ಕಪ್ಪು ಚಿಕ್ಕೆಗಳಿದ್ದರೆ, ಕಪ್ಪು ಡಾಟ್ ಇದ್ರೂ ಕೂಡ ಅದೆಲ್ಲ ರಿಮೂವ್ ಆಗುತ್ತೆ. ನೀವೆಷ್ಟು ತಯಾರಿ ಮಾಡ್ಕೊಂಡಿದ್ದೀರಾ ಅಷ್ಟು ಸ್ಕ್ರಬ್ಬರನ್ನು ಫುಲ್ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡಿ. ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನಾನಿಲ್ಲಿ ನೆಕ್ಕಿಗೆ ಅಪ್ಲೈ ಮಾಡಿಲ್ಲ. ಈ ರೀತಿ ಅಪ್ಲೈ ಮಾಡಿಕೊಂಡು ನಿಮ್ಮ ಎರಡೂ ಕೈಯಿಂದ ನೆಕ್ಸ್ಟ್ ನೋಡಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದೇ ಕೈ ಆದರೆ ಅಷ್ಟು ಸರಿಯಾಗಿ ಯಾವುದೇ ರೀತಿಯಿಂದ ಸ್ಕ್ರಬ್ ಆಗೋದಿಲ್ಲ. ಎರಡು ಕೈಯಿಂದ ಮಸಾಜ್ ಮಾಡಿ ಒಂದು ನಿಮಿಷ ಆದಮೇಲೆ, ಒಂದು ನಿಮಿಷ ಸಾಕು ಮಸಾಜ್ ಮಾಡೋದು. ನೀವು ಫೇಸನ್ನು ತಣ್ಣೀರಿನಿಂದ ವಾಶ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ಒಂದು ಸ್ಟೆಪ್ಪಲ್ಲೇ ನಿಮ್ಮ ಮುಖ ಮುಕ್ಕಾಲು ಭಾಗ ರೆಡಿಯಾಗತ್ತೆ. ನಿಮಗೆ ಗೊತ್ತಾಗತ್ತೆ ಮುಖದಲ್ಲಿ ಇರುವಂಥ ಕೊಳೆ ಎಲ್ಲ ಹೋಗುತ್ತೆ. ನೀವು ಯಾವುದೇ ರೀತಿಯ ಫೇಸ್ ವಾಶ್ ಮಾಡಿದ್ರೂ ಕೂಡ ಇಷ್ಟು ಕ್ಲೀನ್ ಆಗೋಲ್ಲ ನಿಮ್ಮ ಮುಖ, ಅಷ್ಟು ಕ್ಲೀನ್ ಆಗುತ್ತೆ. ಒಂದು ಹೊಳಪು ಮುಖಕ್ಕೆ ಬರುತ್ತೆ ನೋಡಿ. ಇವಾಗ ಒಂದು ಪ್ಯಾಕನ್ನು ಹಾಕೊಳ್ಳೋಣ. ನಮ್ಮ ಮುಖವನ್ನು ಸ್ಟಿಫ್ ಆಗಿರಲಿಕ್ಕೆ, ಅಂದರೆ ನಮ್ಮ ಮುಖದ ಸ್ಕಿನ್ ಒಂದು ವೇಳೆ ಜೋತ್ ಬಿದ್ದಿದ್ರು ಕೂಡ ಅದು ಟೈಟ್ ಆಗುತ್ತೆ, ಮತ್ತು ರಿಂಕಲ್ಸ್ ಆಗ್ತಾಯಿದ್ರು ಅದನ್ನು ಕಂಟ್ರೋಲ್ ಮಾಡುತ್ತೆ ನೋಡಿ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ರೋಸ್ ವಾಟರ್ನ ತಗೊಳ್ತಾ ಇದ್ದೀನಿ. ಒಂದು ವೇಳೆ ರೋಸ್ ವಾಟರ್ ಇಲ್ಲ ಅಂತ ಅಂದರೆ ಟೊಮೊಟೊ ಹಣ್ಣಿನ ರಸವನ್ನು ತಗೊಳ್ಳಿ, ಅದು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಒಂದು ವೇಳೆ ಸಕ್ಕರೆ ಇಷ್ಟ ಇಲ್ಲದೆ ಇರೋರು ಬೆಲ್ಲವನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ಆದರೆ ಸ್ವಲ್ಪ ಬೆಲ್ಲವನ್ನು ನೋಡಿ, ಒಳ್ಳೆ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಸೇರಿಸ್ಕೊಳ್ಳಿ. ಇವಾಗ ಈ ಸಕ್ಕರೆ ಇದೆಯಲ್ಲ, ಇದು ಚೆನ್ನಾಗಿ ರೋಸ್ ವಾಟರಲ್ಲಿ ಕರಗಬೇಕು. ನೋಡಿ, ಒಂದು ನಿಮಿಷ ತೊಗೊಳತ್ತೆ ಕರಗಲಿಕ್ಕೆ. ಸಕ್ಕರೆ ಚೆನ್ನಾಗಿ ಡೈಲ್ಯೂಟ್ ಆದಮೇಲೆ ನಾವಿದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು ನೆಕ್ಕಿಗೆ, ನೀವು ಇನ್ನೂ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು ಅಂದರೆ ಇಲ್ಲಿ ಹೇಳಿದ ಎಲ್ಲ ಪ್ರಮಾಣ, ಎಲ್ಲ ಕ್ವಾಂಟಿಟಿನೂ ನೀವು ಜಾಸ್ತಿ ತಗೊಳ್ಳಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ನನ್ನ ಫೇಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ಪೇಸ್ಟ್ ಥರ ತಯಾರಿ ಮಾಡ್ಕೊಳ್ಳಿ. ಇವಾಗ ಸೂಪರ್ ಆಗಿರುವಂಥ face pack ರೆಡಿ ಆಯಿತು. ಇದನ್ನು ನಾವು ಈ ರೀತಿ ನೋಡಿ ನೀಟಾಗಿ ಅಪ್ವರ್ಡ್ಸಲ್ಲಿ ನಾವು ಇದನ್ನು ಹಚ್ಚಬೇಕು. ನಮ್ಮ ಮುಖದ ಮೇಲ್ಭಾಗಕ್ಕೆ ಬರುವ ಹಾಗೆ ನೀವು ಅಪ್ಲೈ ಮಾಡ್ಕೊಳ್ಬೇಕು. ಮುಖದ ಮೇಲಿಂದ ಕೆಳಗೆ ಅಪ್ಲೈ ಮಾಡೋದಲ್ಲ, ನೀಟಾಗಿ ನೀವು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನಾನು ಅಪ್ಲೈ ಮಾಡ್ತಿದ್ದೀನಿ ಈ ರೀತಿ. ಇಡೀ ನಿಮ್ಮ ಮುಖಕ್ಕೂ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಲಿಫ್ಟ್ ಆಗುತ್ತೆ. ಒಂದು ವೇಳೆ ಸ್ಕಿನ್ನು ಜೋತ್ ಬೀಳ್ತಾ ಇದ್ದರೆ, ಕೆಲವರಿಗೆ ಒಂದು ತರ್ಟಿ ಫೈವ್ ಏಜ್ ಆದ ತಕ್ಷಣ ಸ್ಕಿನ್ ಸ್ವಲ್ಪ ಸ್ಯಾಗಿಂಗ್ ಆಗ್ತಾ ಇರುತ್ತೆ, ಅದೆಲ್ಲ ಇದು ಕಂಟ್ರೋಲಿಗೆ ಬರುತ್ತೆ. ಈ ರೀತಿ ಪ್ಯಾಕ್ ಹಾಕೋದ್ರಿಂದ ಸ್ಕಿನ್ ತುಂಬಾ ಟೈಟ್ ಆಗುತ್ತೆ. ಈ ರೀತಿ ನೀವು ಪ್ಯಾಕ್ ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಹಾಗೆ ಬಿಟ್ಬಿಡಿ, ಅದು ಚೆನ್ನಾಗಿ ಡ್ರೈ ಆಗಲಿ. ಆಮೇಲೆ ನೀವು ತಣ್ಣೀರಿನಿಂದ ಫೇಸನ್ನು ವಾಶ್ ಮಾಡ್ಕೊಂಬನ್ನಿ. ನಿಮ್ಗೆ ಅವಾಗ ನಿಮ್ಮ ಮುಖ ಪಳಪಳ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಒಳ್ಳೆ ರಿಸಲ್ಟ್ ಬಂದಿರುತ್ತೆ ಫ್ರೆಂಡ್ಸ್. ನೋಡಿ, ನನ್ನ ಫೇಸ್ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ವಾ?
ನಮ್ಮ ಮುಖ ಕಪ್ಪಿದ್ರೆ, ಯಾವುದೇ ರೀತಿಯ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದರೆ, ಪಿಗ್ಮೆಂಟೇಷನ್ ಇದ್ದರೆ, ಆ್ಯಕ್ನೆ ಪ್ರಾಬ್ಲಮ್ ಇದ್ದರೆ ಎಲ್ಲ ಕಡಿಮೆ ಆಗುತ್ತೆ. ತುಂಬಾ ಮುಖದಲ್ಲಿರುವ ಕಪ್ಪು ಕಲೆಗಳು ಲೈಟ್ ಆಗುತ್ತೆ, ಮುಖ ಬೆಳ್ಳಗಾಗತ್ತೆ. ನಮ್ಮ ಮುಖಕ್ಕೆ ಇವಾಗ ಒಂದು ಒಳ್ಳೆ ನ್ಯಾಚುರಲ್ ಆಗಿರುವಂಥ ಟ್ರೀಟ್ಮೆಂಟ್ ಸಿಕ್ಕಿದೆ ನೋಡಿ. ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗಿ ಓಪನ್ ಪೋರ್ಸ್ ಕೂಡ ತುಂಬ ಚೆನ್ನಾಗಿ ಡೀಪಾಗಿ ಕ್ಲೀನ್ ಆಗಿದೆ. ನಮ್ಮ ಮುಖವನ್ನು ನಾವು ಹಾಗೆ ಬಿಡಬಾರ್ದು. ಒಂದು ಹನಿ ನಾವು ಕೊಕೊನಟ್ ಆಯಿಲನ್ನು ಯೂಸ್ ಮಾಡಲೇಬೇಕು ಫ್ರೆಂಡ್ಸ್. ಈ ಕೊಕೊನಟ್ ಆಯಿಲಿಗೆ ನಾವು ಒಂದೆರಡು ಹನಿ ಲಿಂಬೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಹನಿ ಕೊಕೊನಟ್ ಆಯಿಲಿಗೆ ಎರಡು ಹನಿ ಲಿಂಬೆಹಣ್ಣನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಹೇಳಿದ ಎರಡೂ ಸ್ಟೆಪ್ಗಳು ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀವು ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ವೇಳೆ ಟೈಮ್ ಇದ್ದರೆ ಹಗಲೊತ್ತು ನೀವು ಈ ರೀತಿ ವಿಧಾನವನ್ನು ಅನುಸರಿಸಬಹುದು. ನೋಡಿ, ನೀಟಾಗಿ ನೀವು ನಿಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ಮತ್ತು ಮುಖದಲ್ಲಿ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಇದ್ದರೆ, ಕಪ್ಪು ಕಲೆ ಕಲೆಗಳಿದ್ರೂ ಕೂಡ ತುಂಬ ಚೆನ್ನಾಗಿ ಲೈಟ್ ಆಗತ್ತೆ, ಸ್ಕಿನ್ ಕೂಡ ಸಾಫ್ಟ್ ಆಗತ್ತೆ. ನೋಡಿ, ನೀಟಾಗಿ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ ಆರಾಮಾಗಿ ನಿದ್ದೆ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ನೀವೇ ನಂಬಕ್ಕಾಗೋದಿಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಸಿಗತ್ತೆ. ಮುಖ ತುಂಬಾ ಸಾಫ್ಟ್ ಅನಿಸ್ತಾ ಇರುತ್ತೆ, ಮುಖಕ್ಕೆ ಒಂದು ಹೊಳಪು ಬಂದಿರುತ್ತೆ, ಎಷ್ಟೋ ವ್ಯತ್ಯಾಸ ನಿಮ್ಮ ಮುಖದಲ್ಲಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ವಾರಕ್ಕೆ ಎರಡು ಸಲ ಫಾಲೋ ಮಾಡಿ.
ಈ ಮೆಥಡನ್ನು ನೀವು
ಫಸ್ಟ್ ಟೂ ವೀಕ್ಸ್ ಈ ಮೆಥಡನ್ನು ವಾರಕ್ಕೆ ಟೂ ಟೈಮ್ಸ್ ನೀವು ಫಾಲೋ ಮಾಡಿ. ನೆಕ್ಸ್ಟ್ ವಾರಕ್ಕೆ ಒಂದು ಸಲ ನೀವು ಈ ಮೆಥಡನ್ನು ಫಾಲೋ ಮಾಡಿದ್ರೆ ಸಾಕು.
ಇದುವರೆಗೂ ನನ್ನ ವಿಡಿಯೋ ನೋಡೋಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.